ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಇವತ್ತು ನಾವು ನಾಗಚಂದ್ರನ ಪಂಪ ರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ ಕೃತಿಯ ಕಥಾಸಾರದ ಬಗ್ಗೆ ತಿಳ್ಕೊಳ್ಳೋಣ. ಕೃತಿಗೂ ಮುನ್ನ ಒಂದು ಸ್ವಲ್ಪ ಕೃತಿಕಾರನ ಬಗ್ಗೆ ನೋಡೋದಾದರೆ, 11ನೇ ಶತಮಾನದ ಕೊನೆಯ ಕಾಲಘಟ್ಟ ಹಾಗೆ 12ನೇ ಶತಮಾನದ ಆರಂಭಿಕ ಕಾಲಘಟ್ಟದಲ್ಲಿ ಜೀವಿಸಿದಂತಹ ಕವಿಯೇ ಈ ನಾಗಚಂದ್ರ ಕವಿ. ಸರಿಸುಮಾರು 1100 ಅಂತ ಹೇಳ್ಬೋದು ಇವ್ರ ಕಾಲಘಟ್ಟವನ್ನು. ಇವರ ಆಶ್ರಯದಾತ ಯಾರು ಅಂತಂದರೆ, ಕೆಲವೊಬ್ಬರು ಹೇಳ್ತಾರೆ ಚಾಳುಕ್ಯ ಚಕ್ರವರ್ತಿಯಾಗಿರುವಂತಹ ನಾಲ್ವಡಿ ಸೋಮೇಶ್ವರನ ಆಶ್ರಯದಲ್ಲಿದ್ದರು ಅಂತ. ಆದರೆ ಇದಕ್ಕೆ ಯಾವುದೇ ಆಧಾರ ಇಲ್ಲ. ಇದ್ರ ಬಗ್ಗೆ ಪಂಪರಾಮಾಯಣದಲ್ಲೇ ಉಲ್ಲೇಖ ಇದೆ. ಮತ್ತು ಇನ್ಯಾರು ಆಶ್ರಯ ಕೊಟ್ಟಿದ್ರು ಅಂದರೆ, ದ್ವಾರ ಸಮುದ್ರದ ಹೊಯ್ಸಳ ಬಲ್ಲಾಳನ ಆಶ್ರಯದಲ್ಲಿ ಇವರಿದ್ದರು. ಯಾರು? ನಾಗಚಂದ್ರ ಕವಿಗಳು. ಇವರ ಗುರುಗಳು ಬಲಚಂದ್ರ ಮೇಘಚಂದ್ರ ಯತಿಗಳು. ಇವರಿಗೆ ಅಭಿನವ ಪಂಪ, ಭಾರತಿ ಕರ್ಣಪೂರ, ಕವಿತಾ ಮನೋಹರ, ಸಾಹಿತ್ಯ ವಿದ್ಯಾಧರ, ಚತುರ ಕವಿ, ಜನಸ್ಥಾನ ರತ್ನ ಪ್ರದೀಪ, ಸೂಕ್ತಿ ಮುಕ್ತಾವತಂಸ ಅನ್ನೋ ಬಿರುದುಗಳೆಲ್ಲ ಇತ್ತು. ಆದರೆ ಇದರಲ್ಲಿ ಅಭಿನವ ಪಂಪ ಅಂತ ಇದೆಯಲ್ವಾ, ಸ್ವತಃ ಕವಿನೇ ತನ್ನನ್ನು ತಾನು ಅಭಿನವ ಪಂಪ ಅಂತ ಕರ್ಕೊಂಡಿದ್ರು. ಯಾಕಂದರೆ ಪಂಪನ ಬಗ್ಗೆ ಅಪಾರವಾದಂಥ ಗೌರವವನ್ನು ಇಟ್ಕೊಂಡಿದ್ರಲ್ವಾ, ಹಾಗಾಗಿ ಇವರು ತಮ್ಮ ತಾವೇ ಅಭಿನವ ಪಂಪ ಅಂತ ಕರ್ಕೊಂಡಿದ್ದಾರೆ. ಸರಿ, ಇವ್ರ ಧರ್ಮ ಯಾವುದು ಅಂತ ಅಂದರೆ, ಕಂತಿ ಬರೆದಿರುವಂತಹ ಕಂತಿ ಹಂಪನ ಸಮಸ್ಯೆಗಳು ಅನ್ನೋ ಕೃತಿನಲ್ಲಿ ನಾಗಚಂದ್ರ ಜೈನ ಧರ್ಮದವರು ಅನ್ನೋ ಉಲ್ಲೇಖ ಇದೆಯಲ್ವಾ, ಹಾಗಾಗಿ ಇವರು ಜೈನ ಧರ್ಮದವರು. ಇವ್ರು ಬರೆದಿರುವಂಥ ಕೃತಿಗಳು ಒಂದು ರಾಮಚಂದ್ರ ಚರಿತ ಪುರಾಣಂ ಅಥವಾ ಪಂಪ ರಾಮಾಯಣ, ಇನ್ನೊಂದು ಮಲ್ಲಿನಾಥ ಪುರಾಣ. ತಾನು ಕೃತಿ ಬರೆಯೋದಕ್ಕೆ ಪಂಪನ ಹಾದಿಯಲ್ಲೇ ತುಳಿದಿರುವಂತಹ ನಾಗಚಂದ್ರ ಒಂದು ಲೌಕಿಕ ಕಾವ್ಯ ಮತ್ತೊಂದು ಧಾರ್ಮಿಕ ಕಾವ್ಯ ಅಂತ ಬರೆದಿದ್ದಾರೆ. ಆದರೆ ತನ್ನ ಎರಡೂ ಕೃತಿಗಳಲ್ಲಿ ಧರ್ಮ ಪ್ರತಿಪಾದನೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಧಾರ್ಮಿಕತೆಯನ್ನೇ ಸಾಕಷ್ಟು ಮೆರೆದಿದ್ದಾರೆ ಕೃತಿಯಲ್ಲಿ ಅಂತ ಹೇಳ್ಬೋದು. ಇವರು ಬರೆದಿರುವಂಥ ಮಲ್ಲಿನಾಥ ಪುರಾಣ ಅನ್ನೋದು ಗುಣಭದ್ರನ ಉತ್ತರ ಪುರಾಣದ 19ನೇ ತೀರ್ಥಂಕರನ ಒಂದು ಚಿಕ್ಕ ಕಥೆಯನ್ನು 14 ಆಶ್ವಾಸಗಳಲ್ಲಿ ವಿವರಿಸಿದ್ದಾರೆ. ಇವ್ರ ಕೃತಿಯ ವಿಶೇಷ ಏನು ಅಂದರೆ, ಕಥೆಯಲ್ಲಿ ಯಾವುದೇ ಭವಾವಳಿಯ ಗೋಜಿಲ್ಲ, ಜೊತೆಗೆ ಕಥೆಯೊಳಗಡೆ ಕತೆ, ಚಕ್ರವರ್ತಿಯ ಕತೆ ಅಂತ ಎಲ್ಲೂ ಜೋಡಣೆನೇ ಇಲ್ವಲ್ಲ, ಹಾಗಾಗಿ ಓದೋದಕ್ಕೆ ತುಂಬ ಸರಳ ಅನಿಸುತ್ತೆ, ನೀಟಾಗಿ ಅರ್ಥ ಆಗುತ್ತೆ. ಆದರೆ ನಾವಿವತ್ತು ಮಾತಾಡಬೇಕಾಗಿರೋದು ರಾಮಚಂದ್ರ ಚರಿತ ಪುರಾಣ ಇದ್ರ ಬಗ್ಗೆ ಅಲ್ವಾ, ಸೊ ಹಾಗಾಗಿ ಈ ಕೃತಿ ಬಗ್ಗೆ ಬೇಡ. ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ಇದು ನಾಗಚಂದ್ರನಿಗೆ ತುಂಬ ಕೀರ್ತಿಯನ್ನು ಖ್ಯಾತಿಯನ್ನು ತಂದುಕೊಟ್ಟಿರುವಂತಹ ಕೃತಿ. ಸರಿ, ಹಾಗಿದ್ರೆ ಈ ಕೃತಿಯ ಕಥಾವಸ್ತು ಏನು ಅಂತ ಅಂದರೆ, ಮೂಲದ ಮಹಾಕಾವ್ಯ ಅಂತ ಕರೆಸ್ಕೊಳ್ಳೋ ವಾಲ್ಮೀಕಿ ರಾಮಾಯಣವನ್ನು ಕಥಾವಸ್ತುವಾಗಿ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಅದೇ ವಾಲ್ಮೀಕಿ ರಾಮಾಯಣವನ್ನು ಪೂರ್ತಿಯಾಗಿ ಅನುಸರಿಸದೆ ಜೈನ ಪರಂಪರೆಯ ರಾಮಕಥೆಯನ್ನು ನಿರೂಪಿಸುವಂಥ ಕಾವ್ಯವನ್ನಾಗಿ ಇವರು ಕನ್ವರ್ಟ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ನಾಗಚಂದ್ರ ಕವಿಗಳು ಜೈನ ಧರ್ಮದವರಲ್ವಾ, ಅವರು ತಮ್ಮ ಧರ್ಮವನ್ನು ಪ್ರಚಾರ ಮಾಡಬೇಕಾಯಿತು. ಜೊತೆಗೆ ಮುಂದಿನ ಪೀಳಿಗೆಯವರು ಕೂಡ ಈ ಧರ್ಮದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿನ ತಿಳ್ಕೊಳ್ಳಿ ಅನ್ನೋ ಆಲೋಚನೆ ಇತ್ತೇನೋ, ಹಾಗಾಗಿ ನಮ್ಮ ವಾಲ್ಮೀಕಿ ರಾಮಾಯಣವನ್ನು ಅದೇ ಕಥಾವಸ್ತುವನ್ನು ತನ್ನ ಜೈನ ಪರಂಪರೆಗೆ ಅನುಸರಿಸಿ ಕಥೆಯನ್ನು ಹೆಣೆದಿದ್ದಾರೆ. ಹಾಗಾಗಿ ಇಲ್ಲಿ ಮೂಲ ರಾಮಾಯಣಕ್ಕಿಂತ ಈ ಪಂಪ ರಾಮಾಯಣ ಅಥವಾ ರಾಮಚಂದ್ರ ಚರಿತ ಪುರಾಣ ಸ್ವಲ್ಪ ಭಿನ್ನವೇ ಅಂತಲೇ ಹೇಳ್ಬೋದು. ಸ್ವಲ್ಪ ಅಲ್ಲ, ಆಲ್ಮೋಸ್ಟ್ ಕೃತಿ ಓದ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ ಎಲ್ಲೆಲ್ಲೆಲ್ಲ ಭಿನ್ನ ಆಗಿದೆ ಮೂಲಕ್ಕೂ ಮತ್ತು ಈ ಪಂಪ ರಾಮಾಯಣಕ್ಕೂ ಅಂತ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಂಪ ರಾಮಾಯಣದ ಕಥೆಯನ್ನು ಕೇಳಿ ಆದಮೇಲೆ ಎರಡಕ್ಕೂ ತಾಳೆ ಹಾಕಿ ನೋಡೋಣ, ವಾಲ್ಮೀಕಿ ರಾಮಾಯಣಕ್ಕೂ ಪಂಪ ರಾಮಾಯಣಕ್ಕೂ ಏನು ವ್ಯತ್ಯಾಸ ಇದೆ ಅಂತ.
ಈಗ ನಾವು ಕತೆ ಒಳಗಡೆ ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಇದರಲ್ಲಿ ಏನಿದೆ ಅಂತ ಮುಖ್ಯಾಂಶಗಳನ್ನು ಗಮನಿಸೋದಾದರೆ, ಇದು ವಾಲ್ಮೀಕಿ ರಾಮಾಯಣಕ್ಕಿಂತ ಭಿನ್ನ ಅಂತ ಈಗ ಆಲ್ರೆಡಿ ಅರ್ಥ ಆಯಿತು. ಇಲ್ಲಿನ ರಾಮ ತ್ರಿಷಷ್ಟಿ ಶಲಾಕ ಪುರುಷರಲ್ಲಿ ಒಬ್ಬನಾಗಿರುವಂತಹ ಬಲದೇವ ಆಗಿರ್ತಾನೆ. ಇನ್ನು ಲಕ್ಷ್ಮಣ ವಾಸುದೇವನಾಗಿರ್ತಾನೆ, ರಾವಣ ಪ್ರತಿವಾಸುದೇವನಾಗಿರ್ತಾನೆ. ಹೆಸರೇ ನೋಡಿ, ರಾಮಚಂದ್ರ ಚರಿತ ಪುರಾಣ ಅಂದರೆ ರಾಮಚಂದ್ರನ ಚರಿತ್ರೆಯನ್ನು ಸಾರುವಂಥದ್ದು ಅಂತ ಅರ್ಥ ಆಗ್ತಿದೆ. ಆದರೆ ಈ ಕೃತಿನಲ್ಲಿ ರಾವಣನನ್ನ ವಧೆ ಮಾಡೋದು ಲಕ್ಷ್ಮಣ ಆಗಿರ್ತಾನೆ. ಇಲ್ಲಿ ಲಕ್ಷ್ಮಣ ದೈವಾಂಶ ಸಂಭೂತ ಅಥವಾ ದೇವರ ರೂಪದಲ್ಲಿ ಕಾಣಿಸ್ಕೊಂಡ್ರೆ ರಾಮ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಕಾಣಿಸ್ಕೊಂತಾರೆ. ಇನ್ನು ಸೀತೆ ವಿಷಯಕ್ಕೆ ಬಂದರೆ, ಸೀತೆ ಭೂಮಿಜೆ ಅಲ್ವಾ, ಭೂಮಿಯಲ್ಲಿ ಸಿಕ್ಕಿರೋಳವಳು, ಯಾರು ಹೆರ್ಲಿಲ್ಲ ಹೊರಲಿಲ್ಲ ಮೂಲ ರಾಮಾಯಣದಲ್ಲಿ. ಆದರೆ ಈ ಕೃತಿಯಲ್ಲಿ ಜನಕನ ಹೆಂಡತಿಯ ಗರ್ಭದಲ್ಲಿ ಜಾನಕಿ ಜನಿಸ್ತಾಳೆ. ಇದೊಂದು ಪ್ರಮುಖವಾಗಿರುವಂಥ ಅಂಶ. ಇನ್ನೊಂದು ಮುಖ್ಯವಾಗಿರುವಂಥ ಪಾತ್ರ ರಾವಣನ ಪಾತ್ರ ಅಲ್ವಾ. ಇಲ್ಲಿ ರಾವಣ ರಾಕ್ಷಸನಾಗಿ ಕಾಣಿಸ್ಕೊಳ್ಳೋದಿಲ್ಲ, ಬದಲಾಗಿ ಕೇಚರ ರಾಜನಾಗಿ ಕಾಣಿಸ್ಕೊಂತಾನೆ. ಬ್ರಹ್ಮಚರ್ಯವನ್ನು ಪಾಲಿಸ್ಕೊಂಡು ಬಂದಿರುವಂತಹ ಮೂಲ ರಾಮಾಯಣದ ಹನುಮಂತ ಇಲ್ಲಿ ಸಂಸಾರಿಯಾಗಿರ್ತಾನೆ, ಬ್ರಹ್ಮಚಾರಿಯಾಗಲ್ಲ. ಹೀಗೆ ನೋಡೋಕ್ಕೋದ್ರೆ ಇನ್ನೂ ಅನೇಕ ಬದಲಾವಣೆಗಳನ್ನು ನಮ್ಮ ನಾಗಚಂದ್ರ ಕವಿಗಳು ಮಾಡ್ಕೊಂಡಿದ್ದಾರೆ. ಈ ಅಂಶಗಳನ್ನು ಈಗಲೇ ಕೇಳೋದಕ್ಕಿಂತ ಈ ಕಥಾ ಸಾರಾಂಶವನ್ನು ಸಂಪೂರ್ಣವಾಗಿ ಕೇಳಿ ಆಮೇಲೆ ವಾಲ್ಮೀಕಿ ರಾಮಾಯಣ ವರ್ಸಸ್ ಪಂಪ ರಾಮಾಯಣ ಅಂತ ನಾವು ಮಾಡಿಕೊಂಡು ಒಂದು ಸಂಚಿಕೆಯಲ್ಲಿ ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಕಥೆನೇ ಗೊತ್ತಿಲ್ಲದೆ ನಾವು ತಾಳೆ ಹಾಕೋದು ತಪ್ಪಾಗುತ್ತಲ್ವಾ? ಸರಿ, ನೇರವಾಗಿ ಇವಾಗ ಕೃತಿಗೆ ಬಂದ್ಬಿಡೋಣ. ರಾಮಚಂದ್ರ ಚರಿತ ಪುರಾಣ ಅಥವಾ ಪಂಪ ರಾಮಾಯಣ ಇದು ನಮಗೆ ಕನ್ನಡದಲ್ಲಿ ಸಿಕ್ಕಿರುವಂತಹ ಮೊದಲ ಸಂಪೂರ್ಣ ಜೈನ ರಾಮಾಯಣ ಅನ್ನೋ ಹೆಗ್ಗಳಿಕೆಗೆ ಪಾತ್ರ ಆಗಿದೆ. ಇವರಲ್ಲಿ ಈ ಕೃತಿ ಹೆಂಗೆ ಹುಟ್ಟಿತು, ಇದಕ್ಕೆ ಯಾವುದಾದ್ರೂ ಆಧಾರ ಇದೆಯಾ ಅಂತ ಅಂದರೆ ಖಂಡಿತವಾಗ್ಲೂ ಇದೆ. ನಾಗಚಂದ್ರನ್ಗೆ ಪ್ರಾಕೃತದ ವಿಮಲಸೂರಿ ಬರೆದಿರುವಂತಹ ಪೌಮಚರ್ಯ ಅನ್ನೋ ಕೃತಿಯ ಪ್ರೇರಣೆಯಿಂದ, ಹಾಗೆ ರವಿಶೇಣನ ಸಂಸ್ಕೃತದ ಪದ್ಮಪುರಾಣ ಅನ್ನೋ ಕೃತಿಯ ಪ್ರೇರಣೆಯಿಂದ ನಾಗಚಂದ್ರ ಪಂಪ ರಾಮಾಯಣ ಅನ್ನೋ ಕೃತಿಯನ್ನು ಬರೀತಾರೆ. ಕೃತಿಕಾರರು ಜೈನ ಧರ್ಮದವರಾಗಿರೋದ್ರಿಂದ ಈ ಕೃತಿ ಸಂಪೂರ್ಣವಾಗಿ ಜೈನ ಧರ್ಮಕ್ಕೆ ಮೀಸಲಾಗಿರುವಂತಹ ಕೃತಿ. ಈ ಕೃತಿಯಲ್ಲಿ ಒಟ್ಟು 16 ಅಧ್ಯಾಯಗಳು ಕಂಡುಬರ್ತವೆ. 1 ಹಿನ್ನೆಲೆ, 2 ಇಕ್ಷ್ವಾಕು ವಂಶದ ಬಳ್ಳಿ, 3 ರಾಮಚಂದ್ರ ಜನನ, 4 ಜನಕನನ್ನ ಹೊತ್ತು ತಂದ ಮಾಯಾ ಕುದುರೆ, 5 ಸೀತೆಯ ಸ್ವಯಂವರ, 6 ಕಾಡಿಗೆ ಹೋದುದು, 7 ವನಪ್ರವೇಶ, 8 ಚಾರಣ ದರ್ಶನ, 9 ಸೀತಾಪಹರಣ, 10 ರಾವಣ ವಂಶವಿವರ, 11 ಲಂಕಾದಹನ, 12 ಲಂಕಾ ದಿಗ್ವಿಜಯ ಯಾತ್ರೆ, 13 ಬಲಾಚ್ಯುತರ ಪುಣ್ಯಪ್ರಭಾವೋದಯ, 14 ರಘುವೀರ ವಿಜಯ, 15 ಸೀತಾ ಪರಿತ್ಯಾಗ, 16 ರಾಮಚಂದ್ರ ಪರಿನಿರ್ವಾಣ. ಇದಿಷ್ಟು ನಾಗಚಂದ್ರ ಬರೆದಿರುವಂತಹ ಪಂಪ ರಾಮಾಯಣದ 16 ಅಧ್ಯಾಯಗಳಾಗಿರುತ್ತೆ. ನಾವು ಇನ್ಮುಂದೆ ಕಥಾಸಾರವನ್ನು ಇದೇ ಆರ್ಡರ್ ವೈಸಾಗಿ ನೋಡ್ಕೊತಾ ಹೋಗೋಣ. ಕೃತಿಯ ಮೊದಲನೇ ಅಧ್ಯಾಯದಲ್ಲಿ ಹಿನ್ನೆಲೆ ಅಂತ ಇದೆಯಲ್ವಾ, ಇಲ್ಲಿ ಇಕ್ಷ್ವಾಕು ವಂಶ ಯಾವ ರೀತಿ ಉದಯ ಆಯಿತು ಅನ್ನೋ ಮಾಹಿತಿ ಇದೆ. ಇದರಲ್ಲಿರುವಂತಹ ಎಲ್ಲ ಮಾಹಿತಿನೂ ಬೇಕಾ ಅಂತಂದರೆ ಅಷ್ಟೊಂದೇನು ಇಂಪಾರ್ಟೆಂಟ್ ಅಲ್ಲ. ಎಲ್ಲಿವರೆಗೂ ಅಂತಂದರೆ ದಶರಥರ ಜನನ ಆಗುತ್ತಲ್ವ, ಅಲ್ಲಿವರೆಗೂ ಅಷ್ಟೊಂದೇನು ಇಂಪಾರ್ಟೆಂಟ್ ಅಂತ ನನಗೆ ಅನಿಸೋದಿಲ್ಲ. ಹಾಗಾಗಿ ಇವನ್ನೆಲ್ಲ ಸುಮ್ಮನೆ ತೇಲಿಸಿ ಹೇಳ್ಕೊಂಡು ಹೋಗ್ಬಿಡ್ತೀನಿ.
ಕೃತಿಯ ಆರಂಭ ವಿಪುಲಾಚಲದಲ್ಲಿ ವೀರಜಿನನ ಪಕ್ಕದಲ್ಲಿ ಗೌತಮ ಗುಣಾಗ್ರಣಿಗಳು ಅಪೂರ್ವವಾದಂತಹ ರಾಮಕಥೆಯನ್ನು ಮಗಧಾಧಿಪತಿಗೆ ಈ ರೀತಿಯಲ್ಲಿ ನಿರೂಪಿಸಿದರು ಅಂತ ಹೇಳ್ಬಿಟ್ಟು ಕತೆ ಆರಂಭ ಆಗುತ್ತೆ. ಇಲ್ಲಿಂದ ಮುಂದಕ್ಕೆ ಇಡೀ ಪ್ರಕೃತಿಯ ವರ್ಣನೆ ಮಾಡಿದರೆ ಈ ಭೂಮಿ ಮೇಲೆ ಜೀವಿಗಳು ಯಾವ ರೀತಿ ಉದಯ ಆಯಿತು, ಹಾಗೆ ಸ್ಟಾರ್ಟಿಂಗಲ್ಲಿ 14 ಜನ ಮನುಗಳು ಯಾವ ರೀತಿ ಇಲ್ಲಿ ಉದ್ಭವಿಸಿದ್ರು, ಈ ಮನುಗಳಲ್ಲಿ ಅಂದರೆ ಮೊದಲನೇ ಕುಲಧರನಾಗಿರುವಂತಹ ಪ್ರತಿಶ್ರುತಿಯಿಂದ ಹಿಡಿದು 14ನೇ ಕುಲಧರ ಅಥವಾ ಕಡೆಯ ಕುಲಧರ ಅಂತ ಕರೆಸ್ಕೊಳ್ಳೋ ನಾಭಿರಾಜನವರೆಗೆ ಎಲ್ಲರ ವಿವರವನ್ನು ಕೂಡ ಈ ಮೊದಲನೇ ಹಿನ್ನೆಲೆಯಲ್ಲಿ ಕೊಡ್ತಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಗೆ ನೀವು ಕೃತಿಯನ್ನೇ ಓದಬೇಕಾಗುತ್ತೆ. ಯಾಕಂದರೆ ನನಗೆ ಈ ಕುಲಧರರ ಬಗ್ಗೆ ಹೆಚ್ಚಾಗಿ ಮಾಹಿತಿ ಬೇಡ ಅಂತ ಅನ್ಸುತ್ತೆ. ನಮ್ಗೆ ಇಂಪಾರ್ಟೆಂಟ್ ಆಗಿರೋದು ಯಾರು? ನಾಭಿರಾಜರಿಂದ ಇನ್ನು ಮುಂದಕ್ಕೆ ಕತೆ ನಮಗೆ ಬೇಕಾಗಿರೋದು. ಒಟ್ಟಾರೆ ಈ ಎಲ್ಲ ಕುಲಧರರಿಂದ ಅಥವಾ ಈ ಎಲ್ಲ ಮನುಗಳಿಂದ ನಮ್ಮ ಭೂಮಿಯಲ್ಲಿ ಈ ಜೀವ ಸಂಚಲನ, ಇಲ್ಲಿರುವಂಥ ಎಲ್ಲ ವೃತ್ತಿಗಳು ಯಾವ ರೀತಿ ಜನನ ಆಯಿತು ಅನ್ನೋದನ್ನು ಹೇಳೋಕೆ ಹೊರಟಿದ್ದಾರೆ ಈ ಕೃತಿಯ ಮೂಲಕ. ಇಲ್ಲಿ ನಾಭಿರಾಜನ ಮೂಲಕ ಭೂಮಿಯಲ್ಲಿ ಜನರಿಗೆ ಕೃಷಿ, ವ್ಯವಹಾರ ಮುಂತಾದಂತಹ ಜೀವನೋಪಾಯ ವೃತ್ತಿಗಳನ್ನು ತೋರಿಸ್ಕೊಡ್ತಾನೆ ಯಾರು? ನಾಭಿರಾಜ. ಹಾಗಾಗಿ ಇವರ ಕಾಲವನ್ನು, ನಾಭಿರಾಜನ ಕಾಲವನ್ನು ಕೃತಯುಗ ಅಂತ ಕರೀತಾರೆ. ಜೊತೆಗೆ ಕಬ್ಬಿನ ಬಿಲ್ಲನ್ನು ಹಿಂಡಿ ಅದರ ರಸವನ್ನು ಬಳಸುವಂಥ ವಿಧಾನವನ್ನು ತೋರಿಸ್ಕೊಡ್ತಾನೆ ನಾಭಿರಾಜ. ಇದೇ ಕಾರಣದಿಂದ ಈ ವಂಶಕ್ಕೆ ಇಕ್ಷ್ವಾಕು ವಂಶ ಅಂತ ಹೆಸರಾಗುತ್ತೆ. ಇಕ್ಷು ಅಂದ್ರೇ ಕಬ್ಬು ಅಂತ ಅರ್ಥ. ಕಬ್ಬಿನ ಬಿಲ್ಲನ್ನು ಹಿಂಡಿ ಅದರ ರಸವನ್ನು ತೆಗೆಯುವಂಥ ವಿಧಾನವನ್ನು ಹೇಳ್ಕೊಟ್ರವ ನಾಭಿರಾಜ. ಹಾಗಾಗಿ ಅವರ ವಂಶವೇ ಇಕ್ಷ್ವಾಕು ವಂಶ ಅಂತ ಹೆಸರಾಯಿತು. ನೋಡಿ, ಇದೇ ನಾಭಿರಾಜ ಮತ್ತೆ ಮರುದೇವಿಗೆ ಪುರುದೇವ ಅನ್ನೋ ಮಗ ಜನಿಸ್ತಾನೆ. ನಾವು ಈ ಕತೆ ಕೇಳಿದೀವಲ್ವಾ, ಸ್ವರ್ಗದಿಂದ ನೇರವಾಗಿ ಮರುದೇವಿಯ ಬಸರಿಗೆ ಬಂದು ಸೇರ್ಕೊಂಡು ಪುರುದೇವ ಮಗನಾಗಿ ಜನಿಸ್ತಾನೆ, ಹೌದಲ್ವಾ? ಎಲ್ಲಿ ಕೇಳಿದೀವಿ, ಯಾವ ಕತೆ ಹೆಸರು ಹೇಳಿ ಕಮೆಂಟ್ ಮಾಡಿ ಆಯಿತಾ. ಇಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಕತೆ ಬರುತ್ತೆ. ಈ ಮರುದೇವಿಯ ಬಸರಲ್ಲಿ ಸಾಕ್ಷಾತ್ ಸ್ವರ್ಗವಾಸಿ ಪುರುದೇವನೇ ಮಗನಾಗಿ ಹುಟ್ಟುತ್ತಾನೆ ಅನ್ನೋದನ್ನ ಪುರಂದರ ಅಥವಾ ಇಂದ್ರ ತನ್ನ ಅವಧಿ ಜ್ಞಾನದಿಂದ ಅರ್ಥಕೊಂಡು ಅಯೋಧ್ಯ ನಗರವನ್ನು ವಿಶೇಷ ರೀತಿಯಲ್ಲಿ ನಿರ್ಮಾಣ ಮಾಡ್ತಾನೆ. ದೇವಾನ್ ದೇವತೆಗಳೇ ಬಂದ್ಬಿಟ್ಟು ಆ ನಾಡನ್ನು ಸುಭಿಕ್ಷವಾಗಿರುವಂತಹ ಸುಂದರವಾಗಿರುವಂತಹ ನಾಡಾಗಿ ಪರಿವರ್ತನೆ ಮಾಡ್ತಾರೆ. ಯಾವುದನ್ನ? ಅಯೋಧ್ಯ ನಗರವನ್ನು. ಇದಿಷ್ಟು ಹಿನ್ನೆಲೆ ಬೇಕಾಗಿತ್ತು, ಹಾಗಾಗಿ ಹೇಳಿದೆ. ನೋಡಿ, ನಾಭಿ ರಾಜನಿಂದ ಮೊದಲುಗೊಂಡು ಉತ್ತಮ ಕ್ರಮವನ್ನು ಕೆಡಿಸದೆ ಉನ್ನತಿಯನ್ನು ಪಡೆದಂತಹ ಈ ವಂಶ ಯಾವ ವಂಶ? ಇಕ್ಷ್ವಾಕು ವಂಶವು ಮುನಿಯಾದಂತಹ ಸುವ್ರತರ ಕರುಣೆಯಿಂದ ಉದಾತ್ತ ಗುಣಗಳನ್ನು ಅಳವಡಿಸ್ಕೊಂಡಿತ್ತು. ತುಂಬ ದಾನ ಧರ್ಮಗಳನ್ನೆಲ್ಲ ಮಾಡ್ತಾ ಇತ್ತು ಈ ವಂಶ. ಮುಂದೆ ಇದೇ ವಂಶದಲ್ಲಿ ವಿಜಯರಥ ಅನ್ನೋ ಪರಾಕ್ರಮಿ ಮಹಾರಾಜ ಜನಿಸ್ತಾನೆ. ಅವನು ಇಡೀ ಭೂಮಂಡಲವನ್ನೆಲ್ಲ ತನ್ನ ತೆಕ್ಕೆಗೆ ತಗೊಂಡು ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಈ ವಿಜಯರಥನ ಹೆಂಡತಿಯ ಹೆಸರು ಹೇಮಾಮಾಲಿನಿ. ಇವರಿಬ್ರಿಗೂ ಸುರೇಂದ್ರ ಮನ್ಯು ಅನ್ನೋ ಮಗ ಹುಡ್ತಾನೆ. ವಿಜಯರಥ ಮತ್ತು ಹೇಮಾಮಾಲಿನಿಗೆ ಸುರೇಂದ್ರ ಮನ್ಯು ಅನ್ನೋ ಮಗ ಹುಡ್ತಾನೆ. ನೆಕ್ಸ್ಟ್ ಸುರೇಂದ್ರ ಮನ್ಯುಗೆ ಮದುವೆ ಆಗುತ್ತೆ ಕೀರ್ತಿಶ್ರೀ ಜೊತೆ. ಸುರೇಂದ್ರ ಮನ್ಯು ಮತ್ತು ಕೀರ್ತಿಶ್ರೀಗೆ ಇಬ್ಬರು ಪುತ್ರರು ಜನಿಸ್ತಾರೆ, ವಜ್ರಬಾಹು ಮತ್ತು ಪುರಂದರ ಅನ್ನೋನು. ಮಹಾರಾಜ ಆಗಿರುವಂಥ ವಿಜಯರಥ ತನ್ನ ಮಗ ಮತ್ತು ಇಬ್ಬರು ಮೊಮ್ಮಕ್ಕಳ ಜೊತೆಗೆ ತುಂಬ ಚೆನ್ನಾಗಿ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಇಲ್ಲಿಗೆ ಹಿನ್ನೆಲೆ ಮುಗಿಯುತ್ತೆ.
ನೆಕ್ಸ್ಟ್ ಎರಡನೇ ಅಧ್ಯಾಯ ಇಕ್ಷ್ವಾಕು ವಂಶದ ಬಳ್ಳಿ ಅಂತ ಇದೆಯಲ್ವಾ, ಇಲ್ಲಿ ಅವರ ಒಂದು ವಂಶ ಪರಂಪರೆಯ ಲೀಸ್ಟ್ನ ನಾವು ನೋಡ್ತೀವಿ. ಯಾರ್ದು? ಈ ಒಂದು ಇಕ್ಷ್ವಾಕು ವಂಶದ ಒಂದು ಪರಂಪರೆಯ ಲೀಸ್ಟು ಅಥವಾ ವಂಶವೃಕ್ಷವನ್ನು ನಾವು ನೋಡ್ತೀವಿ. ಆರಂಭದಲ್ಲಿ ವಿಜಯರಥನ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿದ್ವಿ ಅಲ್ವಾ, ಅವನದೇ ಒಂದು ಸ್ವಲ್ಪ ಕತೆ ಮುಂದುವರಿಯುತ್ತೆ ಇಲ್ಲಿ. ಅವನು ತನ್ನ ಒಡ್ಡೋಲಗದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಪ್ರತಿಹಾರನೊಬ್ಬ ಅವನ ಬಳಿ ಬಂದ್ಬಿಟ್ಟು, ದೇವ, ನಾಗಪುರವನ್ನಾಳುವ ಇಬವಾಹನ ಮಹಾರಾಜರ ಮಗ ಉದಯ ಸುಂದರ ಕುಮಾರನು ಅರಮನೆಯ ಬಾಗಿಲಿಗೆ ಬಂದು ತಮ್ಮ ಅಪ್ಪಣೆಗಾಗಿ ಕಾಯುತ್ತಾ ನಿಂತಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ಮಹಾರಾಜ ಅವನನ್ನು ಕರೆತರೋದಕ್ಕೆ ಆಜ್ಞೆಯನ್ನು ಕೂಡ ಕೊಡ್ತಾನೆ. ನೋಡಿ, ಆ ಸುರದ್ರೂಪಿಯಾಗಿರುವಂಥ ಉದಯ ಸುಂದರ ಕುಮಾರ ಯಾಕೆ ಬಂದಿರ್ತಾನೆ ಅಂತಂದರೆ, ವಿಜಯರಥನಿಗೆ ಇಬ್ಬರು ಮೊಮ್ಮಕ್ಕಳಿದ್ರಲ್ವ, ವಜ್ರಬಾಹು ಮತ್ತು ಪುರಂದರ ಅಂತ. ಅದರಲ್ಲಿ ಹಿರಿಯವನಾಗಿರುವಂಥ ವಜ್ರಬಾಹುವಿಗೆ ಈ ಉದಯ ಸುಂದರ ಕುಮಾರನ ತಂಗಿಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಅವರಪ್ಪ ಹೇಳ್ ಕಳಿಸಿರ್ತಾನೆ. ಅದಕ್ಕೋಸ್ಕರ ಇವನು ವಿಜಯರಥನ ಆಸ್ಥಾನಕ್ಕೆ ಬಂದಿರ್ತಾನೆ. ಬಂದು ಎಲ್ಲ ವಿಚಾರವನ್ನು ಹೇಳ್ತಾನೆ. ಇದಕ್ಕೆ ತುಂಬ ಖುಷಿಯಿಂದ ವಿಜಯರಥ ಒಪ್ಕೊತಾನೆ. ಈಗ ಉದಯ ಸುಂದರ ಕುಮಾರ ಮಹಾರಾಜನ ಅಪ್ಪಣೆಯನ್ನು ಪಡ್ಕೊಂಡು ವಜ್ರಬಾಹುವಿನ ಜೊತೆಗೆ ತನ್ನ ರಾಜ್ಯಕ್ಕೆ ಪ್ರಯಾಣವನ್ನು ಬೆಳೆಸ್ತಾನೆ. ಆದರೆ ದಾರಿ ಮಧ್ಯದಲ್ಲಿ ವಜ್ರಬಾಹುವಿಗೆ ವೈರಾಗ್ಯ ಉಂಟಾಗ್ಬಿಡುತ್ತೆ. ಯಾಕೆ ವಿರಾಗಿಯಾದ ಅಂತಂದರೆ, ಅವನು ಗುಣಸಾಗರ ಭಟ್ಟಾರರು ತಪಸ್ಸನ್ನು ಮಾಡ್ತಿರೋದನ್ನ ನೋಡ್ತಾನಲ್ವ, ಹಾಗಾಗಿ ತಾನು ಕೂಡ ಅವರಂತೆ ತಪಸ್ಸನ್ನು ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡಿಕೊಂಡು ಅವನು ಅಲ್ಲೇ ಗುಣಸಾಗರ ಭಟ್ಟಾರರ ಶಿಷ್ಯರಾಗ್ಬಿಡ್ತಾರೆ. ಇನ್ನು ತನ್ನ ತಂಗಿಯನ್ನ ಇವನು ಕೊಟ್ಬಿಟ್ಟು ಮದುವೆ ಮಾಡಬೇಕು ಅಂತ ಇವನ ಜೊತೆಯಲ್ಲೇ ಉದಯ ಸುಂದರ ಕುಮಾರ ಬಂದಿದ್ದ ಅಲ್ವಾ, ಅವನು ಕೂಡ ಇವನ ಜೊತೆನೇ ತಪಸ್ಸನ್ನು ಸ್ವೀಕಾರ ಮಾಡ್ಕೊತಾರೆ. ಇವ್ರ ಜೊತೆಗೆ ಸರಿಸುಮಾರು ಒಂದು 23 ಜನ ಅರಸು ಮಕ್ಕಳು ಬಂದಿದ್ರು. ಅವರೆಲ್ಲರೂ ಇದೇ ಗುರುಗಳ ಬಳಿಯಲ್ಲಿ ಶಿಷ್ಯರಾಗ್ತಾರೆ. ಈ ವಿಷಯ ಇಬವಾಹನನ ಮಗಳಾಗಿರುವಂತಹ ಗುಣೋದಯಗೆ ಹೋಗಿ ಮುಟ್ಟುತ್ತೆ. ತನ್ನ ಅಣ್ಣ ಜೈನದೀಕ್ಷೆ ಪಡ್ಕೊಂಡಲ್ಲ, ನಾನಿನ್ನೇನಕ್ಕೆ ಇರಬೇಕು, ತನ್ನ ಪತಿಯಾಗಿರೋನು ಕೂಡ ಜೈನದೀಕ್ಷೆಯನ್ನು ಪಡ್ಕೊಂಡು ಆಯ್ತಲ್ಲ ಅಂತ ಅಂದ್ಬಿಟ್ಟು ಗುಣೋದಯ ಏನು ಮಾಡ್ತಾಳೆ, ಅವಳು ಕೂಡ ಜೈನ ದೀಕ್ಷೆಯನ್ನು ಪಡ್ಕೊತಾಳೆ. ಮೊಮ್ಮಗನ ಈ ದೃಢ ನಿರ್ಧಾರದಿಂದ ವಿಜಯರಥನಿಗೆ ಒಂದು ರೀತಿ ಮನ ಕಲಕುತ್ತೆ. ಯಾಕಂದರೆ ತಾನು ತಪಸ್ಸಿಗೆ ಹೋಗುವಂಥ ಕಾಲದಲ್ಲಿ ನಾನು ಈ ರಾಜ್ಯದ ವ್ಯಾಮೋಹದಿಂದ ಇನ್ನೂ ಆಳ್ವಿಕೆ ಮಾಡ್ತಾ ಇದ್ದೀನಿ, ಆದರೆ ನನ್ನ ಮೊಮ್ಮಗ ಇನ್ನೂ ಚಿರ ಯುವಕ, ನವ ಯೌವನ ಯುವಕ, ಅವನು ಜೈನ ದೀಕ್ಷೆಯನ್ನು ಪಡ್ಕೊಂಡಲ್ಲ ಅಂದ್ಬಿಟ್ಟು ಅವನ ಪ್ರೇರಣೆಯಿಂದನೇ ತನ್ನ ಮತ್ತೊಬ್ಬ ಮಗನಾಗಿರುವಂಥ ಪುರಂದರನಿಗೆ ರಾಜ್ಯವನ್ನು ಕೊಟ್ಟು ತನ್ನ ಮಗ ಸುರೇಂದ್ರ ಮನ್ಯುವಿನ ಜೊತೆಗೆ ಜೈನ ದೀಕ್ಷೆಯನ್ನು ಸ್ವೀಕಾರ ಮಾಡ್ಕೊತಾನೆ. ಪುರಂದರ ಸ್ವಲ್ಪ ಕಾಲ ಆಳ್ವಿಕೆ ಮಾಡ್ತಾನೆ. ಆದರೆ ಇವನ ಮನಸ್ಸು ಕೂಡ ವೈರಾಗ್ಯದ ಕಡೆ ಸೆಳೀತಿರುತ್ತಲ್ವಾ. ಇವನ ಮಗ ಆಗಿರುವಂಥ ಕೀರ್ತಿಧರನಿಗೆ ಪಟ್ಟವನ್ನು ಕಟ್ಟಿ ಅವನು ತಪಸ್ಸಿಗೆ ಹೋಗ್ತಾನೆ. ತಂದೆಯ ಹಾದಿಯೇ ಮಗನೂ ಕೂಡ ತುಳಿಯೋದಕ್ಕೆ ಮುಂದಾಗ್ತಾನೆ. ಆದರೆ ಕೀರ್ತಿಧರನಿಗೆ ಪುತ್ರ ಸಂತಾನ ಇರಲಿಲ್ಲ. ಹಾಗಾಗಿ ರಾಜ್ಯವನ್ನು ಹಾಳುಗೆಡವದೆ ನಿನ್ನ ತಂದೆಯ ಹಾದಿಯಲ್ಲೇ ಸಾಗು ಅಂತ ಅವನ ಸಭಿಕರು, ಸಾಮಂತರು, ಪರಿವಾರದವರು ಎಲ್ಲ ಕೇಳ್ಕೊಂಡಾಗ ಸರಿ ಆಯಿತು ಅಂತ ಒಪ್ಕೊಂಡು ಕೀರ್ತಿಧರ ಸ್ವಲ್ಪ ಕಾಲ ಆಳ್ವಿಕೆಯನ್ನು ಮುಂದುವರಿಸ್ತಾನೆ. ಕಾಲಾನಂತರದಲ್ಲಿ ಇವನ ಹೆಂಡತಿಯಾಗಿರುವಂಥ ಸಹದೇವಿ ಗರ್ಭವತಿ ಆಗ್ತಾಳೆ. ಆದರೆ ಅವಳಲ್ಲಿ ಒಂದು ರೀತಿ ಭಯ ಇರುತ್ತೆ. ಎಲ್ಲಿ ತಾನು ಗರ್ಭವತಿಯಾಗಿರುವಂಥ ವಿಚಾರ ಕೀರ್ತಿಧರ ಅಂದರೆ ತನ್ನ ಪತಿಗೆ ಗೊತ್ತಾಗ್ಬಿಟ್ರೆ ಅವನು ದೀಕ್ಷೆ ತಗೊಂಡು ರಾಜ್ಯ ಬಿಟ್ಟು ಹೊರಟೋಗ್ಬಿಡ್ತಾರೋ ಅಂತ ಹೆದರ್ಕೊಂಡು ಗರ್ಭದ ವಿಚಾರವನ್ನು ಪತಿಗೆ ಹೇಳದೆ ರಹಸ್ಯವಾಗಿ ಇದ್ಕೊಂಡೇ ಗಂಡು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಅದನ್ನು ರಹಸ್ಯವಾಗಿಯೇ ಬೆಳೆಸ್ತಾಳೆ ಕೂಡ.
ಆದರೆ ಇವ್ರ ಜೊತೆ ಇದ್ರಲ್ವ ಸಹಚರರು, ಅದರಲ್ಲಿ ಒಬ್ಬ ಆಸೆ ಬುರುಕ ಏನು ಮಾಡ್ತಾನೆ, ಈ ವಿಷಯ ರಾಜನಿಗೆ ಹೇಳಿದ್ರೆ ಅವನು ನನಗೆ ಯಾವ ರೀತಿ ಬಹುಮಾನವನ್ನು ಕೊಡ್ಬೋದು, ನನ್ನನ್ನು ಯಾವ ರೀತಿ ಖುಷಿ ಪಡಿಸ್ಬೋದು ಅಂತ ದುರಾಲೋಚನೆ ಮಾಡಿಬಿಟ್ಟು ಒಂದಿನ ಹೋಗ್ಬಿಟ್ಟು ರಾಜನಿಗೆ ವಿಷಯ ಹೇಳ್ಬಿಡ್ತಾನೆ. ರಾಜ ಈ ವಿಷಯ ಕೇಳ್ಬಿಟ್ಟು ತುಂಬಾ ಖುಷಿ ಪಟ್ಬಿಟ್ಟು ಅತ್ಯಂತ ಖುಷಿಯಿಂದ ಅವನಿಗೆ ಸಾಕು ಅನ್ನೋಷ್ಟು ಚಿನ್ನ, ವಜ್ರ, ವೈಡೂರ್ಯ, ವಸ್ತ್ರಾದಿಗಳನ್ನು ಕೊಟ್ಟು ತೊಟ್ಟಿಲ ಮಗುವಿಗೆ ಪಟ್ಟವನ್ನು ಕಟ್ಟಿ ಸಾಮ್ರಾಜ್ಯವನ್ನು ತೊರೆದು ಕೀರ್ತಿಧರ ಜೈನ ದೀಕ್ಷೆಯನ್ನು ಕೈಗೊಳ್ತಾನೆ. ಆ ತೊಟ್ಟಿಲ ಮಗು ಹೆಸರೇ ಸುಕೌಶಲ. ಇವನು ತಾಯಿಯ ಆರೈಕೆಯಲ್ಲಿ ಬೆಳೆದು ರಾಜ್ಯಭಾರವನ್ನು ಮಾಡ್ತಾನೆ. ವಿರೋಧಿಗಳನ್ನು ಸದೆಬಡಿದು ತುಂಬ ಅಚ್ಚುಕಟ್ಟಾಗಿ ರಾಜ್ಯದ ಆಳ್ವಿಕೆಯನ್ನು ನಡೆಸ್ತಾ ಇರ್ತಾನೆ. ಹೀಗಿರ್ಬೇಕಾದ್ರೆ ಒಂದಿನ ತಾಯಿ ಸಹದೇವಿ ತನ್ನ ಸಹಚರ್ಯರೊಡನೆ ಉಪ್ಪರಿಗೆ ಮನೆಯಲ್ಲಿ ಆಸನದಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಪಟ್ಟಣದ ಹೊರಗಿನ ಅರಣ್ಯದ ಕಡೆಯಿಂದ ಒಬ್ಬ ಯತಿ ಊರನ್ನು ಪ್ರವೇಶ ಮಾಡೋದನ್ನು ಗಮನಿಸ್ತಾಳೆ. ಯಾರು? ಸಹದೇವಿ ಅನ್ನೋಳು ಪಟ್ಟಣದ ಹೊರಗಿನಿಂದ ಅರಣ್ಯದ ಕಡೆಯಿಂದ ಬರ್ತಿರುವಂಥ ಒಬ್ಬ ಯತಿ ಊರಿಗೆ ಬರ್ತಾ ಇದ್ದಾನೆ ಅನ್ನೋದನ್ನು ಗಮನಿಸ್ತಾಳೆ. ತುಂಬ ದೂರದಿಂದಲೇ ಆ ಯತಿಯನ್ನು ನೋಡಿರ್ತಾಳಲ್ವ, ಹಾಗಾಗಿ ಸಹದೇವಿ ಅನ್ಕೊಂತಾಳೆ, ತನ್ನ ಮಗ ಜೈನದೀಕ್ಷೆ ಪಡ್ಕೊಳ್ಳೋದಕ್ಕೆ ಇವನ್ ಕಾರಣ ಆಗ್ಬಿಡ್ತಾನ ಅಂತ ಅಂಜಿಕೆಯಿಂದ ಆ ಯತಿಯ ಉಪವಾಸದ ಪಾರಣೆಯ ದಿನನೇ ಆ ಯತಿಯನ್ನ ಊರಿಂದ ಹೊರಗಡೆ ಓಡಿಸ್ಬಿಡ್ತಾಳೆ, ತನ್ನ ಮಗನ ಕಣ್ಣಿಗೆ ಬೀಳಬಾರ್ದು ಅಂತ. ಆದರೆ ಪಾಪ ಈಕೆ ಗೊತ್ತಿರೋದಿಲ್ಲ ಆ ಯತಿ ತನ್ನ ಗಂಡ ಆಗಿರುವಂಥ ಕೀರ್ತಿಧರನೇ ಅಂತ. ಈ ವಿಷಯ ಅವಳ ಆಪ್ತ ಪರಿಚಾರಿಕೆ ದಾದಿಯಾಗಿರುವಂಥ ವಸಂತಮಾಲೆಗೆ ಗೊತ್ತಾಗುತ್ತೆ. ಆ ಯತಿ ಯಾರು ಅನ್ನೋದನ್ನು ಗುರುತು ಹಿಡಿದು ತನ್ನ ಒಡತಿಯು ಕೀರ್ತಿಧರ ಮುನಿಗೆ ಅವಮಾನ ಮಾಡಿದಾಳೆ ಅಂತ ತುಂಬಾ ನೊಂದ್ಕೊಂತಾಳೆ. ಯಾಕಂದರೆ ಕೀರ್ತಿಧರನಿಗೆ ತಾಯಿಯ ಪ್ರೀತಿಯನ್ನು ಕೊಟ್ಟಿದ್ದವಳು ಈ ವಸಂತಮಾಲೆ ಅನ್ನೋಳು. ಅಯ್ಯೋ, ಪಾರಣೆ ದಿನವೇ ಅವ್ರಿಗೆ ಊಟ ಇಲ್ಲದೆ ವಾಪಸ್ ಕಳಿಸ್ಬಿಟ್ರಲ್ಲ, ಎಷ್ಟೊಂದು ಅವಮಾನ ಮಾಡಿಬಿಟ್ಟಿದ್ದಾರೆ ಅಂತ ತುಂಬಾ ಸಂಕಟವನ್ನು ಪಡ್ತಾ ಇರ್ತಾಳೆ ವಸಂತಮಾಲೆ. ಇದನ್ನ ಅವ್ರ ಮಗ ಆಗಿರುವಂಥ ಸುಕೌಶಲ ಗಮನಿಸ್ತಾನೆ. ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ, ಏನಾಯಿತು, ನಿಮ್ಮ ಈ ದುಃಖಕ್ಕೆ ಕಾರಣ ಏನು ಹೇಳಿ, ಅವ್ರ ವಿರುದ್ಧ ನಾನು ಕಠಿಣ ಕ್ರಮವನ್ನು ಕೈಗೊಳ್ತೀನಿ ಅಂತ ಭರವಸೆಯನ್ನು ಕೊಡ್ತಾನೆ. ಮಹಾರಾಜ ತುಂಬ ಹೊತ್ತು ಒತ್ತಾಯ ಮಾಡಿ ಆದಮೇಲೆ ದಾದಿ ಶೋಕದ ಕಾರಣವನ್ನು ತಿಳಿಸ್ತಾಳೆ. ವಿಷಯ ಕೇಳಿ ಆದಮೇಲೆ ಸುಕೌಶಲನಿಗೂ ತುಂಬಾ ಬೇಜಾರಾಗುತ್ತೆ. ಹಸುಗುಸಾಗಿರುವಂಥ ನನಗೆ ರಾಜ್ಯದ ಪಟ್ಟವನ್ನು ಕೊಟ್ಟು ಅವರು ತಪೋರಾಜ್ಯವನ್ನು ಸ್ವೀಕಾರ ಮಾಡಿದ್ರಲ್ಲ, ಅವರೆಂಥ ಮಹಾತ್ಮರು, ಅಯ್ಯೋ ಅಂಥ ಮಹಾತ್ಮರ ಪಾರಣೆಯ ಊಟಕ್ಕೆ ವಿಘ್ನವಾಗಿದ್ದು ನನ್ನ ತಾಯಿಯಿಂದಲೇ ಅಂತ ತುಂಬ ದುಃಖವನ್ನು ಪಟ್ಕೊತಾರೆ. ತಂದೆಯ ಪಾರಣೆಗೆ ವಿಘ್ನವಾಗಿರುವಂತಹ ತಾಯಿಯ ಮೇಲೆ ಕೋಪಗೊಳ್ಳದೆ ತಾನು ಜೈನ ದೀಕ್ಷೆ ಪಡ್ಕೊಳ್ಳೋವರೆಗೂ ಊಟ ಮಾಡೋದಿಲ್ಲ, ಉಪವಾಸ ಇರ್ತೀನಿ ಅಂತ ನಿರ್ಧಾರ ಮಾಡಿಕೊಂಡು ತನ್ನ ತಂದೆಯ ಬಳಿ ತನ್ನ ಎಲ್ಲ ರಾಜ್ಯವನ್ನು ತೊರೆದು ಜೈನ ದೀಕ್ಷೆಯನ್ನು ಪಡ್ಕೊಳ್ಳೋದಕ್ಕೆ ಹೋಗ್ತಾರೆ. ಯಾರು? ಸುಕೌಶಲ ರಾಜ. ಇವ್ರ ಈ ಕಡೆ ಬಂದಿದ ತಕ್ಷಣ ಪುರಜನರಿಗೆ ವಿಷಯ ಗೊತ್ತಾಗುತ್ತಲ್ವಾ, ತಕ್ಷಣವೇ ಆ ಪರಿವಾರದವರು ಪುರಜನರೆಲ್ಲನೂ ಇದೇ ಜಾಗಕ್ಕೆ ಬರ್ತಾರೆ. ಮಹಾಪ್ರಭು, ನೀವಿಲ್ಲಿಗೆ ಬಂದ್ಬಿಟ್ರೆ ನಮಗಿನ್ ಯಾರು ಗತಿ, ನಮ್ಮನ್ನು ಯಾರು ಪಾಲಿಸ್ತಾರೆ, ಯಾರು ನೋಡ್ಕೊತಾರೆ ಅಂತ ಗೋಳಾಡ್ತಾರೆ. ಅದಕ್ಕೆ ಸುಕೌಶಲ ಹೇಳ್ತಾನೆ, ತನ್ನ ಹೆಂಡತಿಯ ಗರ್ಭದಲ್ಲಿರುವಂತಹ ಮಗುವೆ ನಿಮ್ಮೆಲ್ಲರ ಯೋಗಕ್ಷೇಮವನ್ನು ನೋಡ್ಕೊತಾನೆ. ಯಾಕಂದರೆ ನಾನಿನ್ನು ಹಸುಗೂಸು ತೊಟ್ಟಿಲ ಕಂದಮ್ಮ ಆಗಿದ್ದಾಗಲೇ ನನಗೆ ನೀವೆಲ್ಲ ಬೆಂಬಲವನ್ನು ಕೊಟ್ಟು ರಾಜನನ್ನಾಗಿ ಮಾಡಿದ್ರಿ. ಅದೇ ಬಾಹುಬಲದಿಂದ ನನ್ನ ಹೆಂಡತಿಯ ಗರ್ಭದಲ್ಲಿರುವಂತಹ ಮಗುವನ್ನು ರಾಜನನ್ನಾಗಿ ಮಾಡಿ ಅಂತ ಪರಿವಾರದವರಿಗೆ ಒಪ್ಪಿಸಿ ತನ್ನ ತಂದೆಯ ಬಳಿಯೇ ಜೈನ ದೀಕ್ಷೆಯನ್ನು ಸ್ವೀಕಾರ ಮಾಡ್ಕೊತಾರೆ.
ಇಬ್ಬರು ಕಠಿಣವಾಗಿರುವಂತಹ ವ್ರತಗಳನ್ನು ಮಾಡಿ ಅನೇಕ ಭೂಭಾಗಗಳಲ್ಲಿ ಸಂಚಾರ ಮಾಡ್ತಾ ಈಗ ಕಾಂತರ ಭಿಕ್ಷೆಗೋಸ್ಕರ ಹೊರಟಿರ್ತಾರೆ. ಈ ಕಡೆ ಸುಕೌಶಲ ಸ್ವಾಮಿಯ ತಾಯಿ ಇದ್ಲಲ್ವ ಸಹದೇವಿ, ಅವಳು ಮುನಿಯನ್ನ ಅಪಮಾನ ಮಾಡಿರುವಂಥ ಕಾರಣಕ್ಕೆ ಆ ಜನ್ಮ ಕೊನೆಗೊಂಡು ಹೆಣ್ಣು ಹುಲಿಯಾಗಿ ಅದೇ ಕಾಡಲ್ಲಿ ಹುಟ್ಟಿರ್ತಾಳೆ. ಈ ಇಬ್ಬರು ಋಷಿಗಳ ಎದುರುಗಡೆ ಬರ್ತಾ ಇರ್ತಾಳೆ. ಅಂದರೆ ಇಲ್ಲಿ ಹುಲಿಯಾಗಿ ಬರ್ತಾ ಇರೋದು ಎದುರುಗಡೆ. ಎದುರುಗಡೆ ಹುಲಿ ಬರ್ತಾ ಇದೆ ಅಂತ ಗೊತ್ತಿದ್ರೂ ಕೂಡ ಕೀರ್ತಿಧರ ಏನು ಮಾಡ್ತಾನೆ, ಒಂದು ಚೂರು ಚಲಿಸದೆ ಅಚಲನಾಗಿ ನಿಂತ್ಕೊಂಡ್ಬಿಡ್ತಾರೆ. ದೇಹವನ್ನು ಮನಸ್ಸಿಂದ ಬೇರ್ಪಡಿಸಿ ಬಾಯಲ್ಲಿ ಪಂಚ ನಮಸ್ಕಾರಗಳನ್ನು ಜಪಿಸ್ತಾ ದೇಹವನ್ನು ತ್ಯಾಗ ಮಾಡ್ತಾರೆ. ಆದರೆ ಹುಲಿ ಹಾರಿ ನೆಗೆದು ಅವರ ಮಾಂಸಖಂಡಗಳನ್ನು ಕೀಳ್ದಾಗಲೂ ಕೂಡ ಇವನು ಯಾವುದೇ ರೀತಿಯಾದಂತಹ ಚಲನೆಯನ್ನು ತೋರಿಸೋದಿಲ್ಲ. ಘಾತಿ ಅಘಾತಿ ಕರ್ಮಗಳನ್ನು ನಾಶ ಮಾಡಿ ಮುಕ್ತಿಯನ್ನು ಪಡ್ಕೊತಾರೆ. ಇನ್ನು ಇವ್ರ ಜೊತೆನೇ ಸುಕೌಶಲ ಮುನಿಗಳು ಇದ್ರಲ್ವ, ಅವರು ಘಾತಿ ಕ್ಷಯದಿಂದ ಕೈವಲ್ಯ ಪ್ರಾಪ್ತಿ ಮಾಡ್ಕೊತಾರೆ. ಈ ಸುಕೌಶಲ ರಾಜ ಆಗಿದ್ದಾಗ ಹೆಂಡತಿ ಇದ್ಲಲ್ವ ವಿಚಿತ್ರ ಮಾಲೆ ಅಂತ, ಅಂದರೆ ಗರ್ಭದಲ್ಲಿರುವಂಥ ಮಗುವನ್ನು ರಾಜ ಮಾಡಿ ಅಂತ ಹೇಳಿದ್ದಲ್ವ, ಅವಳಿಗೆ ಮಗು ಆಗುತ್ತೆ. ಆ ಮಗುವಿಗೆ ಹಿರಣ್ಯ ಗರ್ಭ ಅಂತ ಹೆಸರಿಡ್ತಾರೆ. ಈ ಹಿರಣ್ಯ ಗರ್ಭನ ಮಗ ನಹುಷ, ನಹುಷನ ಮಗ ಸಂವಾಸ, ಸಂವಾಸನ ಮಗ ಸಿಂಹರಥ, ಸಿಂಹರಥನ ಮಗ ಬ್ರಹ್ಮರಥ, ಬ್ರಹ್ಮರಥನ ಮಗ ಚತುರ್ಮುಖ, ಚತುರ್ಮುಖನ ಮಗ ಶ್ರುತಿರ್ಮುಖ, ಶ್ರುತಿಮುಖನ ಮಗ ಇಂದುರಥ, ಇಂದುರಥನ ಮಗ ಭಾನುರಥ. ಈ ಥರ ಇನ್ನೂ ಅನೇಕ ಪ್ರಮುಖ ರಾಜರುಗಳ ಲೀಸ್ಟೇ ಬರುತ್ತೆ. ಇದಾದಮೇಲೆ ಪ್ರಮುಖವಾಗಿ ನಮಗೆ ಕಾಣಿಸ್ಕೊಳ್ಳೋದು ಹಿರಣ್ಯಕಾಶ್ಯಪು. ಗೊತ್ತಿದೆ ಅಲ್ವಾ ನಮಗೆ, ಇದ್ರ ಫಿಲಮ್ಮೇ ಇದೆಯಲ್ವಾ ಭಕ್ತ ಪ್ರಹ್ಲಾದ ಅಂತ, ಅವರೇ ಇವರು Hiranyakashipu. Next Arkaratha, next Dilipa, next Raghuveera ಮುಂತಾದ ರಾಜರುಗಳನ್ನ ನಾವಿಲ್ಲಿ ಪ್ರಮುಖ ರಾಜರು ಅಂತ ಗುರುತಿಸ್ತೀವಿ. ಯಾಕಂದರೆ ಈ ಎಲ್ಲ ರಾಜರು ಅಯೋಧ್ಯೆ ನಗರವನ್ನು ಆಳ್ವಿಕೆ ಮಾಡಿದ್ದಾರೆ. ಇದೇ ವಂಶದಲ್ಲಿ ವಿನೀತಾಪುರವನ್ನು ಅನರಣ್ಯ ಅನ್ನೋ ಒಬ್ಬ ಅರಸ ಆಳ್ವಿಕೆ ಮಾಡ್ತಾ ಇದ್ದ. ಅವನ ದೇಶದಲ್ಲಿ ಅರಣ್ಯಗಳೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಸಕಲ ಜನಪದಗಳನ್ನು ಗೆದ್ದು ಅನರಣ್ಯ ಅನ್ನೋ ಹೆಸರನ್ನು ಅನ್ವರ್ಥವಾಗಿ ಪಡ್ಕೊಂಡಿದ್ದ. ಹಾಗಾಗಿ ಇವನ ಹೆಸರೇ ಅನರಣ್ಯ ಅಂತ. ಈ ಅನರಣ್ಯ ಮಹಾರಾಜ ಹಾಗೂ ಅವನ ಹೆಂಡತಿ ಪೃಥ್ವಿ ವಧುವಿಗೆ ಇಬ್ಬರು ಗಂಡ್ಮಕ್ಳು ಆಗ್ತಾರೆ. ಒಬ್ಬನ ಹೆಸರು ಅನಂತರಥ, ಹಿರಿಯ ಮಗ, ಎರಡನೇವನು ದಶರಥ. ಯಾವುದೋ ಒಂದು ವಿಷಯ ಅನರಣ್ಯನ ವೈರಾಗ್ಯಕ್ಕೆ ಕಾರಣ ಆಗ್ಬಿಟ್ಟು ಅವನು ಜೈನ ದೀಕ್ಷೆಯನ್ನು ಪಡ್ಕೊಬೇಕು ಅಂತ ಮನಸ್ಸು ಮಾಡ್ತಾನೆ. ಇದನ್ನು ಹಿರಿ ಮಗ ಆಗಿರುವಂತಹ ಅನಂತರಥನಿಗೆ ಹೋಗಿ ಹೇಳ್ತಾನೆ, ನೋಡಪ್ಪ ನನಗೆ ಈ ಥರ ವೈರಾಗ್ಯ ಉಂಟಾಗ್ಬಿಟ್ಟಿದೆ, ನಾನು ಜೈನ ದೀಕ್ಷೆಯನ್ನು ಪಡ್ಕೊತಾ ಇದ್ದೀನಿ, ನೀನು ರಾಜ್ಯವನ್ನು ನೋಡ್ಕೊ ಅಂತ. ಆದರೆ ಅನಂತರಥ ತನ್ನ ತಂದೆಯ ಹಾದಿಯನ್ನೇ ತುಳಿತಾನೆ, ರಾಜ್ಯವನ್ನು ನಿರಾಕಾರ ಮಾಡ್ತಾನೆ. ಈಗ ಏನು ಮಾಡ್ತಾನೆ ಅನರಣ್ಯ ಅಂತ ಅಂದರೆ, ತನ್ನ ಕಿರಿಯ ಮಗ ಆಗಿರುವಂಥ ದಶರಥ, ಅವನಿನ್ನೂ 2 ತಿಂಗಳ ಹಸುಗೂಸಾಗಿದ್ದ, ಆ ಮಗುವಿಗೆ ಪಟ್ಟವನ್ನು ಕಟ್ಟಿ ಅನರಣ್ಯ ಮತ್ತು ಅನಂತರಥ ಇಬ್ಬರು ಜೈನ ದೀಕ್ಷೆಯನ್ನು ಪಡ್ಕೊತಾರೆ. ಇಲ್ಲಿಗೆ ಇಕ್ಷ್ವಾಕು ವಂಶದ ಬಳ್ಳಿ ಅನ್ನೋ ಅಧ್ಯಾಯ ಕೊನೆಗೊಳ್ಳುತ್ತೆ. ಮುಂದಿನ ಸಂಚಿಕೆಯಲ್ಲಿ ರಾಮಚಂದ್ರನ ಜನನ ಅಧ್ಯಯನವನ್ನು ಶುರು ಮಾಡೋಣ, ಅದ್ರ ಕಥಾಸಾರವನ್ನು ಕೇಳೋಣ.